ಸರ್, ಇದು ನಾನು ಯಡಿಯೂರು ಸ್ವಾಮಿ ಅಂದ್ಬಿಟ್ಟು ಇಲ್ಲಿ ನಂದು ಒಂದು 300 ತೆಂಗಿನ ಗಿಡ ಇದೆ. ಇದು ಮಾಮೂಲಿ ಕೆಳಗಡೆ ಗರಿ ಒಣಗಿ ಬೀಳ್ತಾವಲ್ಲ, ಆ ಥರ ಕಂಡಿದ್ದದು. ನೋಡ್ತಾ ನೋಡ್ತಾನೆ ನಮಗೆ ನೋಡ್ತಾ ನೋಡ್ತಾನೇ ಮೇಲಕ್ಕೆಲ್ಲ ಹೊರಟೋಯ್ತದು. ಏಪ್ರಿಲ್ ಮೇಗಂತೂ ತುಂಬ ಎಫೆಕ್ಟ್ ಆಯಿತು. ಮಾರ್ಚಿನಲ್ಲಿ ನಮ್ಗೆ ಅಷ್ಟು ಇದಾಗಿರಲಿಲ್ಲ ಅದು. ಬಿಡು, ಮಾಮೂಲಿ ಗರಿ ಒಣಗ ಗರಿ ಬೀಳ್ತವೆ ಎಲ್ಲ ಸ್ವಲ್ಪ. ಇದು ನಾವು 36-38 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಗರಿ ಜಾಸ್ತಿ ಒಣಗ್ತಾವೆ ಅಂತ ನಾವು ಅಂದ್ಕೊಂಡು ಅದು ನೋಡಿದ್ರೆ ಅದು ರೋಗನೇ ಆಗ್ಬಿಟ್ಟಿದೆ. ಅದು ಜಸ್ಟು ನಮಗೆ ಮಾರ್ಚ್ ಏಪ್ರಿಲಲ್ಲೂ ಕೂಡ ಇಷ್ಟು ಎಫೆಕ್ಟಿವ್ ಆಗಿರಲಿಲ್ಲ. ಒಂದು 2-3 ಮಂತ್ಸಲ್ಲಿ ಇಡೀ ತೋಟಕ್ಕೆ 100% ಕವರ್ ಆಗಿಬಿಟ್ಟಿದೆ. ಹಂಗಾಗಿ ಇದನ್ನು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಐಡಿಯಾ ನಮಗಿಲ್ಲ.
ಎಷ್ಟು ಮರ?
ಈ ಸರ್, ಈಗ ಹೆಚ್ಚು ಕಮ್ಮಿ ನಮ್ಮ ಏರಿಯಾದಲ್ಲಿ ಒಂದು 2000 ತೆಂಗಿನ ಗಿಡ ಇದೆ. ಆಲ್ರೆಡಿ 500ರಿಂದ 800 ಗಿಡಕ್ಕೆ ಬಂದ್ಬಿಟ್ಟಿದೆ ಇದು. ಆಮೇಲೆ ಕೆಲವು ಸಣ್ಣ ಸಸಿಗಳಿಗೆ ಸ್ಟಾರ್ಟ್ ಆಯ್ತಿದೆ. ಏನೋ ಹೋಗುತ್ತೆ ಬಿಡು, ನ್ಯಾಚುರಲ್ ಆಗಿ ಬಂದು ನ್ಯಾಚುರಲ್ ಆಗಿ ಇದು ಒಂದು ನುಸಿ ರೋಗ ಅಂತ ಬಂದಿತ್ತಲ್ಲ ಸರ್, ಆ ಥರ ಅದೇ ಬಂದು ಅದೇ ಹೋಗುತ್ತೆ ಅನ್ಕೊಂಡ್ರೆ ಇದು ಮರನೇ ತಗೊಂಡು ಹೋಯ್ತಾ ಇದೆ. ಹಾಗಾಗಿ ಇದಕ್ಕೆ ಏನೋ ಅವ್ರು ಹೇಳ್ತಾರೆ ಔಷಧಿ ಹೊಡೀರಿ, 80 ಅಡಿ ಮರಕ್ಕೆ ಏನು ಔಷಧಿ ಹೊಡೆಯೋದು ಸರ್ ನಾವು ಒತ್ತಿ? ಅದಕ್ಕೆಲ್ಲ ಸರ್ಕಾರದಿಂದ ಏನೋ.
ನಿಮ್ಮ ತೋಟದಲ್ಲಿ ಎಷ್ಟು ಮರಕ್ಕೆ ಬಂದಿದೆ?
ಸರ್, ನಮ್ಮ ತೋಟದಲ್ಲಿ ನಮ್ಮದು 300 ಗಿಡ, 300 ಗಿಡಕ್ಕೂ ಬಂದಿದೆ.
ಪಕ್ಕದಲ್ಲಿ ಸುತ್ತಮುತ್ತ ಎಷ್ಟು ಜನಕ್ಕೆ?
ಸುತ್ತಮುತ್ತ ಎಲ್ಲ ಒಂದು 500ರಿಂದ 800 ಗಿಡ ಆಗಿದ್ದಾವೆ ಸರ್ ಆಲ್ರೆಡಿ. ಈಗ ನಮ್ಮದು ಇಲ್ಲಿ ನಮ್ಮಿಂದನೇ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟಿಂಗಲ್ಲಿ. ನಾವು ಬಿಸಿಲು ಜಾಸ್ತಿ ಇದೆ, ಗರಿ ಒಣಗ್ತಾವೆ ಅಂದ್ಕೊಂಡು ಏಕ್ದಮ್ಮು ಮೇ ಜೂನ್ ತಿಂಗಳೊಳಗಡೆ ಫುಲ್ಲು ಕವರ್ ಆಗಿಬಿಟ್ಟಿದೆ.
ಹಿಂದೆ ಇದೇ ಥರ ಬರ್ತಿರ್ತಕ್ಕಂಥ ಸಾಧ್ಯತೆಗಳಿದ್ವಾ?
ಇಲ್ಲ ಸರ್, ಈ ಥರ ಇಲ್ವೇ ಇಲ್ಲ ನಮ್ಮವೆಲ್ಲ ಎಲ್ಲ. ಆಮೇಲೆ ನಮಗೆ ನೋಡಿ ಸರ್, ಸಾಕಷ್ಟು ಸಫಿಷಿಯೆಂಟ್ ನೀರಿದೆ. ಆಮೇಲೆ ನಾವೆಲ್ಲ ಮ್ಯಾಕ್ಸಿಮಮ್ ಸಾವಯವನೇ ಮಾಡ್ತಿರೋದು ನಾವು, ಯಾವುದು ಕೆಮಿಕಲಿಂದ ಬಂದೈತಿ ಅನ್ನೋಕ್ಕೆ ಅದು ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಅದು ಯಾವ ರೋಗನೋ ಅದೇನೋ, ಬರೀ ಏನಿಲ್ಲ, ಬರೀ ಗರಿನಲ್ಲಿರ್ತಕ್ಕಂಥ ಹಸ್ರನ್ನ ಹೀರ್ತಾ ಇರೋದು ಇದು ಹುಳು. ಹಸ್ರು ಹೀರ್ಕೊಂಡು ಹೀರ್ಕೊಂಡು ಹೀರ್ಕೊಂಡು.
ಇದು ವಿಜ್ಞಾನಿಗಳು ಏನು ರೋಗ ಅಂತ ಏನು ಹೇಳಿಲ್ವಾ?
ಏನೂ ಆದರೂ ಹೇಳಿಲ್ಲ ಸರ್. ಬಂದಿದ್ರು, ಒಂದು ಮೀಟಿಂಗ್ ಮಾಡಿದ್ರು, ಇದನ್ನೆಲ್ಲ ಹಿಂಗೆ ಬೇವಿನ ಹಿಂಡಿ ಕೊಡಿ. ನಾನು ಆಲೇ ಒಂದು 4 ವರ್ಷದಿಂದ ಬೇವಿನ ಹಿಂಡಿನೇ ಕೊಡ್ತಿರೋದು ನನ್ನ ತೋಟಕ್ಕೆ. ಆದರೂ ಅದು ಏನು ನಮಗೆ ಇದಾಗಲಿಲ್ಲ
ಈಗ ಮರ ಗರಿ ಕಟಾವು ಮಾಡಿದ್ದೀರಲ್ಲ, ಏನಕ್ಕೆ?
ಸರ್. ಈಗ ಕೆಲವು ಕಡೆ ಈ ಥರ ಬಂದಿತ್ತು ಅಂತೇಳಿ ಇವು ಅವ್ರದ್ದೇ ಆದ ಪ್ಲ್ಯಾನಲ್ಲಿ ಅವ್ರು ಹೀಗೆ ಮಾಡ್ಬೋದು ಅಂತ ಮಾಡಿದ್ದಾರೆ. ಅವರು ಗರಿನ ಕಟ್ ಮಾಡಿಬಿಟ್ಟು ಮತ್ತೆ ಅದಕ್ಕೆಲ್ಲ, ಯಾಕೆಂದ್ರೆ ಈಗ ಅದು 30 ವರ್ಷ 20 ವರ್ಷದ ಮರಗಳು
ಅಂದರೆ ಆ ರೋಗ ಇರೋ ಗರಿ ಹೋದ್ರೆ ಉಳ್ಕೊಳುತ್ತೆ ಅಂತ.
ಅಂದರೆ ಆ ಗರಿ ಕತ್ತಿಸ್ಬಿಟ್ಟು ಹಂಗೆ ಬಿಡಬಾರ್ದು, ಬೆಂಕಿಗೆ ಹಾಕ್ಬೇಕು ಸರ್ ಅದನ್ನೆಲ್ಲ.
ಅವಕ್ಕೆಲ್ಲ ಬೆಂಕಿ ಇಡಬೇಕು. ಅದೇ ನಾನು ನೋಡಿ ಹಂಗೆ ಕೆಲವೆಲ್ಲ ಬಿಟ್ಟಿದ್ದಾರೆ. ಆಮೇಲೆ ಇದು ಈ ಕರೋನಾ ಥರ ಒಂದು ಕಡೆಯಿಂದ ತಿನ್ಕೊಂಬಂದ್ಬಿಡ್ತೈತೆ, ಒಬ್ಬರು ಮಾತ್ರ ಮಾಡಿದ್ರೆ ಆಗಲ್ಲ, ಅದು ಇಡೀ ಬೌಂಡ್ರಿ. ಮತ್ತು ಬರದೇ ಇರೋನು ನಾವು ಪ್ರಿಕಾಷನರಿ ಆಗಿದ್ದೀನಲ್ಲ, ಸರ್ಕಾರ ಇದ್ರ ಬಗ್ಗೆ ಏನೇನು ಕ್ರಮ ಕೈಗೊಳ್ಳಬೇಕೋ ಅದನ್ನೆಲ್ಲ ಕೈಗೊಂಡ್ರೆ ಮಾತ್ರ ಆ ರೋಗನ ತಡೆಯೋಕ್ಕೆ ಸಾಧ್ಯ ಅಂತ. ಯಾಕೆಂದರೆ ಒಂದು 2 ಮಂತ್ಸಲ್ಲಿ ನಮಗೆ ಒಂದು 700-800 ಗಿಡಕ್ಕೆ ಕವರ್ ಆಗಿಬಿಟ್ಟಿದೆ. ಒಂದು ನಾವು ಒಣಗೋದು ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಅದು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಒಬ್ಬ ರೈತ.
ಈಗ ರೋಗ ಬಂದಿದೆಯಲ್ಲ, ಎಷ್ಟು ವರ್ಷದ ಮರಗಳು ಇವು?
ಹಾಂ ಸರ್, ಇದು ಆಲ್ರೆಡಿ 30-35 ಇಯರ್ಸು, ಅವು 70 ಇಯರ್ಸು, ಇವು ಅಷ್ಟೇ ಸರ್ 25-30 ಇಯರ್ಸು, ಎಲ್ಲವಕ್ಕೂ ಹಂಗೆ ಕವರ್ ಆಗಿದೆ.
ಎಷ್ಟು ವರ್ಷದಿಂದ ಬೆಳೆದಿರೋವು?
ಚಿಕ್ಕ ಗಿಡಗಳಿಗೇನಾಗಿಲ್ವಾ?
ಚಿಕ್ಕ ಗಿಡನೂ ಹಂಗೆ ಆಗಿದೆ. ನಿಮ್ಗೆ ತೋರಿಸಿದ್ನಲ್ಲ ಸಣ್ಣ ಮರ, ಅದು ನೋಡಿ ಸಣ್ಣ ಮರಕ್ಕೂ ಹಂಗೆ ಆಗಿದೆ. ಆಮೇಲೆ ತೆಂಗಿನ ಸಸಿ ಒಟ್ಲು ಹಾಕಿದ್ದೀನಿ, ಅದಕ್ಕೂ ಅದೇ ಥರ ಆಗಿದೆ ತೆಂಗಿನ ಸಸಿಗೂ.
ರಾಜ್ಕುಮಾರ್ ಸರ್, ಮತ್ತೆ ನೀವು ಫೋಟೋಗ್ರಫಿ
ಸ್ವಾಮಿ ಯಡಿಯೂರು ಆಗಿದೆ ಸರ್.
ಸ್ವಾಮಿಯವರೇ,
ಇಲ್ಲೇ ಪಕ್ಕದ ನಾಗಮಂಗಲ ತಾಲೂಕದು, ಮಂಡ್ಯ ಜಿಲ್ಲೆ, ಅಲ್ಲಿ ಆ ಥರನೇ ಆಗಿದೆ. ಅವರು ಅಲ್ಲೇ ಮೀಟಿಂಗ್ ಮಾಡಿದ್ದು.
ಅವ್ರೇನು ಹೇಳಿದ್ರು?
ಅವರೇ ಅದೇ ಹೇಳಿದ್ನಲ್ಲ, ಇವರು ಸೈಂಟಿಸ್ಟ್ಸ್ ಎಲ್ಲ ಬಂದಿದ್ರು. ಇದು ತಿಪಟೂರು ಹತ್ರ ಕೊನೆಹಳ್ಳಿ, ಅವರು ಇದರಿಂದ ಬಂದಿದ್ರು ಅವರು. ಇದು ರೈತ ಸಂಪರ್ಕ ಕೇಂದ್ರ ಎಲ್ಲ ಇಲ್ಲಿ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಹೇಳಿದ್ರು. ಅವರು ಔಷಧಿ ಹೊಡೀರಿ, ಹುಳ ತಂದುಬಿಡಿ ಅಂದರು. ಆ ಹುಳನ ನಾವು ಮಾತಾಡಿದ್ದೀವಿ.
ಎಲ್ಲ ಮಾಡೋಕ್ಕಾಗಲ್ಲ,
ಇನ್ನೂ ಅದೇನೋ ನಾವು ಬುಕ್ ಮಾಡಿದ್ರೆ ಅವ್ರು ರೆಡಿ ಮಾಡಿಕೊಡ್ತಾರಂತೆ. 8 ಆಣಿ ಒಂದು ಹುಳ ಅಂತೆ, ಒಂದು ಮರಕ್ಕೆ 20 ಹುಳ ಬಿಡಬೇಕಂತೆ. ಆಮೇಲೆ ಅದಕ್ಕೆ ಔಷಧಿ ಸ್ಪ್ರೇ ಮಾಡಿ ಅಂತಾರೆ. 80 ಅಡಿ ಹೈಟಿರೋ ಮರಕ್ಕೆ ರೈತ ಹೆಂಗೆ ಸ್ಪ್ರೇ ಮಾಡ್ತಾನೆ ಸರ್? ಹಂಗಾಗಿ ಅವನು ಇವತ್ತೇ ಭಾಳ ಬರ್ಡನ್ ಆಗಿದ್ದಾನೆ.
ಈ ಹುಳ ಬಿಡೋದು ಅಂದ್ರಲ್ಲ, ಯಾವ ಥರ ಅದು ಹುಳ ಬೀಳೋದು?
ಹ್ಞೂ, ಅದು ಅದೆಲ್ಲ ತೋರಿಸಿದ್ರು ಸರ್. ಅದು ಇದೆಯಾ? ಅದೇ ಹೋಗಿರ ನೀವು ಮೀಟಿಂಗು?
ಇನ್ನೂ ಸರಿಯಾಗಿ ಗೊತ್ತಾಗ್ತಿಲ್ಲ.
ನೀನು ಹೋಗಿದ್ದ ನವಿ?
ಇಲ್ಲ.
ಆ ಹುಳ ಇದೆ, ಆ ಥರ ತೋರಿಸಿದ್ರು,
ಕೃಷಿ ವಿಜ್ಞಾನ ಕೇಂದ್ರದವರು ಸಲಹೆ ಕೊಟ್ಟಿರೋದು ಹುಳ ಬಿಡಿ ಅಂತ.
ಸುಮ್ಮನೆ ಸಲಹೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನು ಆ ಥರ ಇಲ್ಲ.
ಕೊಟ್ಟಿದ್ದಾರೆ ಹುಳ ಬಿಡಿ ಅಂದ್ಬಿಟ್ಟು.
ಇದು ಹುಳ
ಈ ಥರ ಹುಳನ ಬಿಡ್ಬೇಕು. ತೋರಿಸಲ್ಲ ಅವ್ರು ಕ್ಯಾಮ್ರಾ ಹಾಕಿದ್ದನ್ನು ನೋಡಿ.
ಅಲ್ಲ, ನೀವೇ ತೋರಿಸಿ.
ಇದು ಹುಳ, ಇದು ಝೂಮ್ ಮಾಡಿ ಸರ್. ಇದು ಈ ಥರ ಬಿಡಬೇಕಂತೆ. ಇದು ಆರ್ಡ್ರ್ ಇರಲ್ಲ, ಸ್ಟಾಕ್ ಇರಲ್ಲ ಇದು.
ಎಲ್ಲ ಮಾಡೋದು ಕೆಲಸ ಅಲ್ಲ.
ಇದನ್ನು ನಾವು ಅವ್ರಿಗೆ ಹೇಳಿದಾಗ ಅವ್ರು ಕೊಡ್ತಾರೆ ನಮಗೆ.
ಇನ್ನೂ ಸ್ಟಾರ್ಟ್ ಆಗಿಲ್ಲ,
ಈಗ ಹುಳ ಬಿಡಬೇಕು ಅಂತಂದರೆ ಆ ಹುಳ ಹೆಂಗೆ, ಎಷ್ಟು ದಿವ್ಸಕ್ಕೆ ಬಿಡಬೇಕು, ಅದೇನಾದ್ರು ಮಾಹಿತಿ ಕೊಟ್ಟಿದ್ದಾರಾ ನಿಮಗೆ?
ಏನೂ ಗೊತ್ತಿಲ್ಲ, ಇನ್ನೂ ಸುಮ್ಮನೆ ಜಸ್ಟ್ ಬಂದಿದ್ದಾರೆ ಅಂತೇಳಿ ಏನಿಲ್ಲ
ಏನಿಲ್ಲ ಸರ್, ತಂದು ಬಿಡಿ. ಮರಕ್ಕೆ 20 ಮರ 20 ಹುಳ ತಂದು ಬಿಡಿ, ಒಂದು ಮರಕ್ಕೆ 20 ಹುಳ ತಂದು ಬಿಡಿ ಅಂದವ್ರೆ.
ಒಂದು ಮರಕ್ಕೆ 20 ಹುಳ,
ಅವಾಯ್ಡ್ ಆಗ್ಬೋದು ಅಷ್ಟೇ, ರೋಗ ಹೋಯ್ತದೆ ಅಂತ ಹೇಳು.
ಅದಕ್ಕೆ ಕಾಸ್ಟು ಏನಾದ್ರು ಹೇಳಿದಾರಾ?
ಹ್ಞೂ ಸರ್, 8 ಆಣಿ ಒಂದು ಹುಳ, 50 ಪೈಸೆ ಒಂದು ಹುಳ ಸರ್ ಅದು.
50 ಪೈಸೆ ಒಂದು ಹುಳ
ಹಂಗೆ ಇಟ್ಕೊಳ್ಳಿ,
ಸರ್.
ಅಂದರೆ ಅವರೇ ಕೊಡಬೇಕು.
ಒಂಚೂರು ರೋಗ ತೆಗಿ.
ಹ್ಞೂ.
ಸರ್, ಇಷ್ಟೆಲ್ಲ ಮಾತಾಡಿದೆ ಆಯ್ತು. ಇದೆಲ್ಲ ಫೈನಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಸಾಗರೋಪಾದಿಯಲ್ಲಿ ಕೆಲಸ ಆಗಬೇಕು. ಏನು ಹೇಳಿದ್ದೆ ನಾನು, ಕೃಷಿ ಸಚಿವ ಚಲುವರಾಯಸ್ವಾಮಿಯವ್ರ ಪಕ್ಕದಿಂದ ಕರ್ಕೊಂಬಂದು ಇಡೀ ಸರ್ಕಾರದ ಒಂದು ರಾಜ್ಯ ಮಟ್ಟದ ಅಧಿಕಾರಿಗಳು, ರಾಜ್ಯ ಮಟ್ಟದ ಕೃಷಿ ಅಧಿಕಾರಿಗಳು, ತುಮಕೂರು DC ಅವರು, ಕುಣಿಗಲ್ ತಾಲೂಕು ತಹಶೀಲ್ದಾರ್ಗಳು ಮತ್ತು ಲೋಕಲ್ ಎಲ್ಲರೂ ಬಂದು ಅವಲೋಕಿಸಿ ಸಾಗರೋಪಾದಿಯಲ್ಲಿ ಲಾರಿಗಟ್ಟಲೆ ಬೇವಿನ ಹಿಂಡಿಗಳಂತೆ ಅದಕ್ಕೆ ಏನೇನು ಬೇಕೋ ಸೈಂಟಿಸ್ಟ್ ಹೇಳ್ತಾರೆ ಎಲ್ಲ ತಂದು ಸಾಗರೋಪಾದಿಯಲ್ಲಿ ನೂರಾರು 200 300 ಜನ ಕಾರ್ಮಿಕರು ಇಟ್ಕೊಂಡು ಕೇವಲ 15-20 ಮುಗಿಸಿದ್ರೆ ಅದೇನಾಗುತ್ತೆ, ಒನ್ ಬೈ ಒನ್ ಬೈ ಒನ್ ಹೋಗೋ ಥರ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಇಡೀ ರಾಜ್ಯ ಇಡೀ ದೇಶಕ್ಕೆ ವ್ಯಾಪಿಸುತ್ತೆ. ಯಾಕೆಂದರೆ ಇದು ಸ್ಪ್ರೆಡ್ ಆಗ್ತಿರೋದು ಈ ಏರಿಯಾದಿಂದ ಮಾತ್ರ. ಇದೆಲ್ಲಿ ಹುಟ್ಟಿತು ಅಂತ ಕೇಳ್ತಾರಲ್ಲ ದೊಡ್ಡ ದೊಡ್ಡ ಕೊರೋನಾ ಸಾಂಕ್ರಾಮಿಕರು, ಆ ರೋಗ ಇಲ್ಲಿ ಸ್ಟಾರ್ಟ್ ಆಗಿದೆ. ಕೊನೆಯದಾಗಿ ಏನು ಹೇಳೋದು ಅಂದರೆ, ಏನೇನೋ ಯಾವುದಕ್ಕೆ ಸಾವಿರಾರು ಕೋಟಿಗಳ ಅನುದಾನ ಎಲ್ಲ ಹೋಗುತ್ತೆ. ದಯವಿಟ್ಟು ಇಲ್ಲಿ 700, 800, 1000 ಗಿಡಕ್ಕೆ ಆಗ್ತಾಯಿದೆ. ಬಂದು live video camera, photo camera ಇರುತ್ತೆ. ಸರ್ಕಾರ ಮಟ್ಟದ ಅಧಿಕಾರಿಗಳು ಒಂದು ಪ್ರತಿಯೊಂದು ಫೋಟೋ ತಗೊಂಡು ಈಗ ಎತ್ತಿನ ಹೊಳೆಗೆಲ್ಲ ಪರಿಹಾರ ಕೊಟ್ಟಿದ್ದಾರೆ. ಪ್ರತಿಯೊಂದು ಗಿಡಕ್ಕೂ ತೆಂಗಿನ ಗಿಡಕ್ಕೆ ಎಷ್ಟು ವೈಜ್ಞಾನಿಕವಾಗಿ ಪರಿಹಾರ ಕೊಡಬೇಕು, ಫಸ್ಟು ಪರಿಹಾರ ಕೊಟ್ಬಿಡ್ಬೇಕು. ನೆಕ್ಸ್ಟು 3-4 ವರ್ಷ ಇನ್ನೇನು ಇಲ್ಲ, ಇದರಲ್ಲಿ ಝೀರೋ ಅವ್ರದ್ದು. ಏನು ಹೇಳಿ, ಏನು ಆದಾಯನೇ ಇರಲ್ಲ. ಇಷ್ಟಿದ್ದಿದ್ದು ಏಕ್ದಮ್ ಝೀರೋ ಆಗಿಬಿಡುತ್ತೆ. ಈಗ ಕೂಡಲೇ ಹೋಗಿರೋದು ಗೊತ್ತಾಗುತ್ತೆ. ಯಾರಿಗೂ ಇದು ಹಿಂದೆ ಮುಂದೆ ನೋಡೋಂಥದ್ದಲ್ಲ, ಅನುಮಾನ ಪಡೋದಂತಲ್ಲ. ಡೈರೆಕ್ಟ್ ಲೈವ್ ಬಂದು ವಿಡಿಯೋಗ್ರಫಿಯವ್ರು ಬಂದು ತೆಂಗಿನ ತೋಟ ನೋಡಿ, ಫೋಟೋಗ್ರಫಿಯವರು ಈಚ್ ಆ್ಯಂಡ್ ಎವ್ರಿಥಿಂಗ್ ತೆಂಗಿನ ಮರ ಯಾವುದೇ ಎಲ್ಲದೂ ಫೋಟೋ ತಗೊಂಡು ರೈತರಿಗೆ ಏನು ಎತ್ತಿನ ಹೊಳೆಗೆಲ್ಲ ಪರಿಹಾರ ಕೊಡ್ತಾ ಇದ್ರಲ್ಲ, ಆ ಥರ ಪ್ರತಿಯೊಂದು ಗಿಡಕ್ಕೂ ಫಸ್ಟು ಪರಿಹಾರ ಕೊಡಬೇಕು. ಆ ಪರಿಹಾರದಿಂದ ಅವರು ತಿರ್ಗಾ ಸಮೃದ್ಧಿ ಮಾಡ್ತಾರೆ ತೋಟನ. ಅದು ಇಲ್ಲೇ ಬಿಟ್ಟು ಈ ಅಗ್ರಿಕಲ್ಚರ್ ಕೃಷಿನ ನಾಶ ಮಾಡ್ಕೊಳೋದು ಬೇಡ. ಪ್ರತಿಯೊಂದು ಗಿಡಕ್ಕೂ ಪರಿಹಾರ ಕೊಡಬೇಕು ಸರ್ಕಾರ ಮಟ್ಟದಲ್ಲಿ. ಇದನ್ನು ಸರ್ಕಾರ ಮಟ್ಟದಲ್ಲಿ ನೋಡೋಣ ಹೋಗೋಣ ಅಂದ್ರೆ ಆಗಲ್ಲ ಸರ್. ಪ್ರತಿಯೊಂದು ಲೈವ್ ನೋಡಲಿ, ಅವರು ಬಂದು ನೋಡಲಿ, ಫೋಟೋ ಹೊಡ್ಕೊಳ್ಳಿ, ಕೌಂಟ್ ಮಾಡಲಿ. ಎಲ್ಲರಿಗೂ ಎತ್ತಿನ ಹೊಳೆ ಇಲ್ಲೆಲ್ಲ ವೈಜ್ಞಾನಿಕ ರೀತಿಯಲ್ಲಿ ಯಾವ ಥರ ಪರಿಹಾರ ಕೊಟ್ಟಿದ್ದಾರೆ ಅದೇ ರೀತಿ ಪರಿಹಾರ ಪ್ರತಿಯೊಬ್ಬ ರೈತರಿಗೂ. ಇಲ್ಲಿ ಬರೀ ಸಾವಿರಾರು ತೆಂಗಿನ ಮರಗಳಿದೆ, ಜಾಸ್ತಿ ಏನಿಲ್ಲ. 800, 1000, 1500 ತೆಂಗಿನ ಮರಗಳಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ರೈತರಿಗೂ ಪರಿಹಾರ ಕೊಟ್ಟು ಅದನ್ನು ತಿರ್ಗಾ ಮತ್ತೆ ಸಮೃದ್ಧಿ ಮಾಡಿ ಕೃಷಿಗೆ ಒಲವು ಬರಂಗೆ ಮಾಡ್ಬೇಕು ರೈತರಿಗೆ. ಈಗ ರೈತರು ತೋಟಕ್ಕೆ ಬರ್ದಂಗೆ ಹೋಗಿ ಮನೇಲಿದ್ದಾರೆ.
ಇನ್ನೂ ಒಂದು ಇಂಪಾರ್ಟೆಂಟ್ ಅಂದರೆ ನೆಕ್ಸ್ಟ್ ಇದು ಎಲ್ಲ ಮಾನವನಿಗೂ ಬರುತ್ತೆ, ದನಕರುಗಳು ಬರುತ್ತೆ, ಎತ್ತಿಗೆ ಬರುತ್ತೆ, ರಾಗಿ ಬರುತ್ತೆ, ಭತ್ತಕ್ಕೆ ಬರುತ್ತೆ, ಜೋಳಕ್ಕೆ ಬರುತ್ತೆ, ಎಲ್ಲ ಬರುತ್ತೆ. ಕೂಡಲೇ ಮಾಡ್ಬೇಕಂತ ಕೆಲಸ ಇದು ನಿಂತ್ಕೊಳಂಗಿಲ್ಲ. ಅದನ್ನು ಯಾವ ರೀತಿ ಮಾಡ್ತಾರೆ ಅಂತ ಅವ್ರು ಮಾಡಬೇಕು. ಯಾಕೆಂದರೆ ನಮಗೆ ಟೆಕ್ನಿಕಲ್ ನಾಲೆಡ್ಜ್ ಇರಲ್ಲ ಯಾವುದೂ, ಅದನ್ನು ಯಾವ ರೀತಿ ಮಾಡಬೇಕು ಅಂತ ಅವ್ರು ಮಾಡಬೇಕು.
ತೆಂಗು ಬಳ್ಳಿಯಲ್ಲಿನ ಕಪ್ಪು ತಲೆ ಹುಳು. ಈ ಕೀಟವನ್ನ ವೈಜ್ಞಾನಿಕವಾಗಿ ಓಪಿಸೀನಿಯಾ ಅರೇನೋಸೆಲ್ಲಾ ಎಂದು ಗುರುತಿಸಲಾಗಿದ್ದು, ಈ ಹುಳುಗಳ ಮರಿ ಹುಳುಗಳು ಗರಿಗಳ ತಳಭಾಗದಲ್ಲಿ ದಟ್ಟವಾದ ಬಲೆಯನ್ನ ಹೆಣೆದುಕೊಂಡು ತೆಂಗಿನ ಗಿಡಗಳ ಬೆಳವಣಿಗೆಗೆ ಪ್ರಮುಖವಾದ ಎಲೆಗಳ ಹಸಿರು ಭಾಗವನ್ನ ಕೆರೆದು ತಿನ್ನುತ್ತವೆ. ಇದರಿಂದ ಗರಿಗಳ ಮೇಲೆ ಒಣಹುಲ್ಲಿನ ಬಣ್ಣದ ಮಚ್ಚೆಗಳಾಗುತ್ತವೆ. ಹುಳುವಿನ ಹಾವಳಿ ಕೆಳಗಿನ ಗರಿಗಳಲ್ಲಿ ಪ್ರಾರಂಭವಾಗಿ ಕ್ರಮೇಣ ಮೇಲಿನ ಗರಿಗಳಿಗೆ ಹರಡಿಕೊಳ್ಳುತ್ತವೆ. ಗರಿಗಳು ಒಣಗುತ್ತವೆ ಹಾಗೂ ಇದರಿಂದ ತೆಂಗಿನ ಇಳುವರಿ ಕಡಿಮೆಯಾಗುತ್ತದೆ. ಈ ಕೀಟದ ಹಾವಳಿಯು ಜನವರಿಯಿಂದ ಮೇ ತಿಂಗಳವರೆಗೆ ಅಧಿಕವಾಗಿರುತ್ತದೆ ಹಾಗೂ ಮಳೆಗಾಲದಲ್ಲಿ ಈ ಹುಳುವಿನ ಬಲೆಗಳು ನೆನೆದು ಮೊಟ್ಟೆ ಹಾಗೂ ಮರಿಹುಳುಗಳು ಸಾಯುವುದರಿಂದ ಕೀಟಗಳ ಪ್ರಮಾಣ ಕಡಿಮೆಯಾಗುತ್ತದೆ. ದೂರದಿಂದ ತೋಟವನ್ನ ನೋಡಿದಾಗ ತೋಟವು ಬೆಂಕಿಯಲ್ಲಿ ಸುಟ್ಟಂತೆ ಭಾಸವಾಗುತ್ತವೆ. ತೋಟಗಳಲ್ಲಿ ಬಿದ್ದ ಗರಿಗಳು, ಇತರ ಕಸ ಕಡ್ಡಿಗಳನ್ನು ಸಂಗ್ರಹಿಸಿ ಸ್ವಚ್ಛವಾಗಿ ಇಡುವುದರಿಂದ ಈ ಕೀಟ ಬಾಧೆ ತಡೆಯಬಹುದು. ಕೀಟ ಬಾಧೆಯ ಲಕ್ಷಣಗಳ ಕಂಡ ಕೂಡಲೇ ಬಲೆಗಳಿರುವ ಗರಿ ಅಥವಾ ಅದರ ಭಾಗಗಳನ್ನು ಕತ್ತರಿಸಿ ಸುಡಬೇಕು. ನಾಟಿ ಮಾಡಲು ತರುವ ತೆಂಗಿನ ಸಸಿಗಳಲ್ಲಿ ಕಪ್ಪು ತಲೆ ಹುಳುವಿನ ಯಾವುದೇ ಹಂತ ಇದ್ರೆ ಕೀಟ ಹರಡಲು ಅದೇ ಮೂಲ ಕಾರಣವಾಗಬಹುದು. ಆದುದರಿಂದ ರೈತರು ಈ ಬಗ್ಗೆ ಎಚ್ಚರ ವಹಿಸಿ ತೆಂಗಿನ ಸಸಿಗಳನ್ನು ಕೀಟಬಾಧೆ ಮುಕ್ತ ಪ್ರದೇಶದಿಂದ ಅಥವಾ ಪ್ರಮಾಣೀಕರಿಸಿದ ಸಸ್ಯ ನರ್ಸರಿಗಳಿಂದ ತೆಂಗಿನ ಸಸಿಗಳನ್ನು ತರುವುದರಿಂದ ಕಪ್ಪು ತಲೆ ಹುಳು ಹರಡುವುದನ್ನು ತಡೆಯಬಹುದು. ಕೀಟದ ಬಾಧೆಯು ಆರಂಭಿಕ ಮಟ್ಟದಲ್ಲಿ ಅಂದರೆ ಮರಿ ಹುಳುವಿನ ಹಂತದಲ್ಲಿದ್ದಾಗ ಸಮೀಪದ ತೋಟಗಾರಿಕೆ ಇಲಾಖಾ ಪ್ರಯೋಗಶಾಲೆಗಳಿಂದ ಉಚಿತವಾಗಿ ದೊರೆಯುವ ಗೋನಿಯೋಜಸ್ ನೆಫಾಂಟಿಡಿಸ್ ಪರೋಪಜೀವಿಗಳನ್ನು ಕೀಟಬಾಧಿತ ಪ್ರದೇಶದಲ್ಲಿ ಪ್ರತಿ ಮರಕ್ಕೆ 15ರಿಂದ 20 ಸಂಖ್ಯೆಯಲ್ಲಿ 15 ದಿನಗಳಿಗೊಮ್ಮೆಯಂತೆ ಕನಿಷ್ಠ 4ರಿಂದ 5 ಬಾರಿ ಬಿಡುಗಡೆ ಮಾಡುವುದರಿಂದ ಪರೋಪಜೀವಿಗಳು ಕಪ್ಪು ತಲೆ ಹುಳುಗಳನ್ನು ನಿಷ್ಕ್ರಿಯಗೊಳಿಸಿ ಅವುಗಳ ಮೇಲೆ ಮೊಟ್ಟೆಯನ್ನಿಟ್ಟು ತನ್ನ ಸಂತಾನೋತ್ಪತ್ತಿಯನ್ನು ಹೆಚ್ಚಿಸಿಕೊಂಡು ಕಪ್ಪು ತಲೆ ಹುಳುವಿನ ಬಾಧೆಯನ್ನ ಹತೋಟಿ ಮಾಡುತ್ತವೆ. ಸಿಂಪಡಣೆ. ಕೀಟದ ಬಾಧೆಯು ತೀವ್ರವಾದಾಗ ಜೈವಿಕ ಕೀಟನಾಶಕವಾದ 5% ಅಜಾಡಿರೆಕ್ಟಿನ್ ಅನ್ನ 1.5 ಮಿಲಿಲೀಟರ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಮರಗಳ ಗರಿಗಳ ಕೆಳಭಾಗಕ್ಕೆ ಸಂಪೂರ್ಣವಾಗಿ ಒದ್ದೆಯಾಗುವಂತೆ ಸಿಂಪಡಿಸಬೇಕು.
ಬೇರಿನ ಮೂಲಕ ಉಪಚಾರ. ಕೀಟಬಾಧಿತ ಮರಗಳಿಗೆ ಸಿಂಪಡಣೆ ಸಾಧ್ಯವಾಗದಿದ್ದಲ್ಲಿ 7.5 ಮಿಲಿಲೀಟರ್ 5% ಅಜಾಡಿ ರೆಕ್ಟ್ವಿನ್ ಜೈವಿಕ ಕೀಟನಾಶಕವನ್ನು ಸಮ ಪ್ರಮಾಣದ ನೀರಿನೊಂದಿಗೆ ಬೆರೆಸಿ ಬೇರಿನ ಮೂಲಕ ಉಪಚರಿಸುವುದರಿಂದ ಕಪ್ಪುತಲೆ ಹುಳುವನ್ನು ಹತೋಟಿ ಮಾಡಬಹುದು. ತೆಂಗಿಗೆ ಅಣಬೆ ರೋಗವು ಕಾಡುತ್ತಿದೆ. ಈ ರೋಗದ ಲಕ್ಷಣಗಳನ್ನು ನಾವೇ ಗುರುತಿಸಿಕೊಳ್ಳಬಹುದು. ಅಣಬೆ ರೋಗವು ಗ್ಯಾನೋಡರ್ಮಾ ಲುಸಿಡಮ್ ಎಂಬ ಶಿಲೀಂಧ್ರದಿಂದ ಬರುತ್ತದೆ. ಈ ರೋಗವು ಹೆಚ್ಚಾಗಿ ನಿರ್ಲಕ್ಷಿತ ತೋಟಗಳಲ್ಲಿ ಹಾಗೂ ಸಮಗ್ರ ಪೋಷಕಾಂಶ ನಿರ್ವಹಣೆಯ ಕೊರತೆಯಿಂದ ಪ್ರದೇಶದಲ್ಲಿ ಕಂಡುಬರುತ್ತವೆ. ಈ ರೋಗವು ಮರದಿಂದ ಮರಕ್ಕೆ ಮಣ್ಣು ಮತ್ತು ಹರಿಯುವ ನೀರಿನ ಮುಖಾಂತರ ಹರಡುತ್ತವೆ. ಈ ಶಿಲೀಂಧ್ರದಿಂದ ಬೇರು ಕೊಳೆತು ಕಾಂಡದ ಬುಡದಿಂದ 1 ಮೀಟರ್ ಎತ್ತರದವರೆಗೆ ಕೆಂಪು ಮಿಶ್ರಿತ ಕಂದು ಬಣ್ಣ ಹೊಡೆದು ಹೊರಭಾಗದ ತೊಗಟೆ ಸತ್ತು ಹೋಗುತ್ತದೆ. ಮರದ ಕೆಳಭಾಗದ ಗರಿಗಳು ಮೊದಲು ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಒಂದೊಂದಾಗಿ ಒಣಗಿ ಜೋತು ಬೀಳುತ್ತವೆ. ರೋಗದ ತೀವ್ರತೆಯಿಂದ ಬಳಲುತ್ತಿರುವ ಮರದ ಕಾಯಿಗಳ ಗಾತ್ರ ಮತ್ತು ಗುಣಮಟ್ಟ ಕಡಿಮೆಯಾಗುತ್ತವೆ. ಸೋಂಕು ಮುಂದುವರೆದಂತೆ ಗರಿಗಳ ಗಾತ್ರ ಕಿರಿದಾಗಿ ಮರದ ಬುಡದಲ್ಲಿ ಚಿಕ್ಕ ಚಿಕ್ಕ ಅಣಬೆಗಳು ಬೆಳೆದು ಮರ ಸತ್ತು ಹೋಗುತ್ತವೆ. ಅಣಬೆ ರೋಗವನ್ನು ತಡೆಗಟ್ಟುವ ಕ್ರಮಗಳು ನಾವು ನೋಡೋದಾದರೆ, ಸೂಕ್ತ ಬಿಸಿಗಾಲುವೆ ನಿರ್ಮಾಣ ಮಾಡುವುದರ ಮೂಲಕ ತೋಟಗಳಲ್ಲಿ ನೀರು ನಿಲ್ಲದಂತೆ ಕ್ರಮ ವಹಿಸಬೇಕು. ಹರಿನೀರು ಹಾಯಿಸುವುದರ ಬದಲಾಗಿ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದರಿಂದ ರೋಗದ ಹರಡುವಿಕೆಯನ್ನ ಕಡಿಮೆ ಮಾಡಬಹುದು. ಈ ರೋಗವು ಮರದಿಂದ ಮರಕ್ಕೆ ಹರಡುವುದನ್ನು ತಪ್ಪಿಸಲು ಮರದ ಸುತ್ತ 1 ಅಡಿ ಅಗಲ ಮತ್ತು 1.5 ಅಡಿ ಆಳದ ಕಂದಕವನ್ನು ತೆಗೆದು ಪ್ರತಿ ಲೀಟರ್ ನೀರಿಗೆ 3 ಗ್ರಾಂ ಕಾಪರ್ ಆಕ್ಸಿಕ್ಲೋರೈಡ್ ಬೆರೆಸಿ 10 ಲೀಟರ್ ದ್ರಾವಣವನ್ನ ಅಥವಾ 1% ಬೋರ್ಡೋ ದ್ರಾವಣವನ್ನ ಕಂದಕದಲ್ಲಿ ಹಾಕಿ ಮಣ್ಣಿನಿಂದ ಮುಚ್ಚಬೇಕು. ಸಮಗ್ರ ಪೋಷಕಾಂಶ ನಿರ್ವಹಣೆಯ ಜೊತೆಗೆ ತೆಂಗಿನ ಮರದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಪ್ರತಿ ಮರಕ್ಕೆ 5 ಕೆಜಿ ಬೇವಿನ ಹಿಂಡಿಯನ್ನ ನೀಡಬೇಕು. ಜೈವಿಕ ಶಿಲೀಂಧ್ರ ನಾಶಕವಾದ ಜ್ಞಾನೋಡರ್ಮಾವನ್ನ 50 ಕೆಜಿ ಕೊಟ್ಟಿಗೆಯ ಗೊಬ್ಬರಕ್ಕೆ 120 ಗ್ರಾಂನಷ್ಟು ಮಿಶ್ರಣ ಮಾಡಿ ಮರದ ಸುತ್ತಲೂ ಅಗೆದು ಮಣ್ಣಿಗೆ ಹಾಕುವುದು. ರೋಗಬಾಧಿತ ಪ್ರತಿ ಮರಕ್ಕೆ 2 ಮಿಲಿಲೀಟರ್ ಹೆಕ್ಸಾಕೋನೋಜೆಲ್ ಶಿಲೀಂಧ್ರ ನಾಶಕವನ್ನ 100 ಮಿಲಿಲೀಟರ್ ನೀರನ್ನ ಬೆರೆಸಿ ಬೇರಿನ ಮುಖಾಂತರ 3 ತಿಂಗಳಿಗೊಮ್ಮೆ ವರ್ಷಕ್ಕೆ 4 ಬಾರಿ ನೀಡುವುದರಿಂದ ಈ ರೋಗವನ್ನು ಹತೋಟಿಗೆ ತರಬಹುದು. 0.2% ಹೆಕ್ಸಾಕೋನೋಜೋಲ್ ಶಿಲೀಂಧ್ರನಾಶಕವನ್ನ ಬುಡಕ್ಕೆ 30ರಿಂದ 40 ಲೀಟರ್ ದ್ರವಣವನ್ನ ನೆನೆಸಬೇಕು.